ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. L S G versus D C ಎಂತ ಮ್ಯಾಚ್ ಗುರು, ಅಂತ ಏನ್ ಟಫ್ ಕಾಂಪಿಟೇಟ್ ಆಗ್ಲಿಲ್ಲ ಇವತ್ತು. ಡಿ ಸಿ ಅವರಿಗೆ ಸುಲಭವಾದ ಜಯ ಅವರದ್ದಾಗಿತ್ತು. ಯಾಕೆ ಅಂದ್ರೆ ಈ ಪಿಚ್ ನಲ್ಲಿ ಗೆಲ್ಲಬೇಕು ಅಂದ್ರೆ ಮಿನಿಮಮ್ ಟೂ ಹಂಡ್ರೆಡ್ ಹತ್ತತ್ರ ಟಾರ್ಗೆಟ್ ನ ಕೊಡಬೇಕು ಗುರು. ಬಟ್ ಇವ್ರು ಕೊಟ್ಟಿದ್ದು ಕೇವಲ ನೂರ ಅರವತ್ತ ಏಳು ರನ್ ಗುರು. ಇದರಲ್ಲಿ ಏನೇನಾಯ್ತು, ಈ ಮ್ಯಾಚ್ ನ ಗೆದ್ರ ಡಿ ಸಿ ಅಥವಾ ಸೋತ್ರ? ಸೊ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವಿನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿಬಿಡಿ. ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡಿಬಿಡಿ ಗುರು. ಸೊ ಮಾಡಿದ್ರ ಬನ್ನಿ ಇವಾಗ ಡೈರೆಕ್ಟ್ ವಿಚಾರಕ್ಕೆ ಹೊರಟು ಬಿಡೋಣ, ಮತ್ತ್ಯಾಕೆ ತಡ ಮಾಡೋದು. L S G first batting ಇಳಿತಾರೆ ಗುರು. ಇಳಿದಂತ ಓಪನಿಂಗ್ ಬರ್ತಾರೆ ಗುರು Kl Rahul ಹಾಗೂ Quinton de Kock. Opening partnership ಸಖತ್ತಾಗೇನೆ ಬರ್ತಾ ಇರುತ್ತೆ. ಬಟ್ ಸಡನ್ಲಿ ಔಟ್ ಆಗೋದು ಕ್ವಿಂಟನ್ ಡಿಕಾಕ್. ಹತ್ತೊಂಬತ್ತು ರನ್ಗೆನೆ ಔಟ್ ಆಗೋಗ್ತಾರೆ. ಹದಿಮೂರು ಬಾಲ್ಸ್ ನಲ್ಲಿ ನಾಲ್ಕು ಫೋರ್ ಬೇರೆ ಹೊಡೆದಿದ್ದಾರೆ ಗುರು. ನೂರ ನಲವತ್ತಾರು ಸ್ಟ್ರೈಕ್ ರೇಟ್ ಬಿಟ್ಟು ನಮ್ಮ ಕನ್ನಡಿಗ Kl Rahul ಯಾರ್ಗೇನ್ ಕಮ್ಮಿ ಇಲ್ಲ ಗುರು. ಇವತ್ತಿನ ಮ್ಯಾಚ್ ನಲ್ಲಿ ಇಪ್ಪತ್ತೆರಡು ಬಾಲ್ ನಲ್ಲಿ ಮೂವತ್ತ ಒಂಬತ್ತು ರನ್, ಐದು ಫೋರ್ ಒಂದು ಸಿಕ್ಸ್ ಅದ್ಭುತವಾಗೇನೆ ಆಡ್ತಿರ್ತಾರೆ. ಬಟ್ ಇವ್ರಿಗೆ ಸಾಥ್ ಕೊಡುವಂತ ಪ್ಲೇಯರ್ ಸಿಗ್ಲೇ ಇಲ್ಲ ಗುರು. ಅದಾದ್ಮೇಲೆ ಇವರ ಮಿಡಲ್ ಆರ್ಡರ್ಸ್ ಫುಲ್ ಡುಮ್ಕಿ ಡಮಾರ್ ಆಗೋಗ್ತಾರೆ ಗುರು. ನಾಲ್ಕು ಜನ ಬ್ಯಾಟ್ಸ್ಮನ್ಗಳು ಕೂಡ ನಾಲ್ಕು ಅಂಕಿಲಿ ಬೇಗನೆ ಔಟ್ ಆಗಿ ಹೊರಟೋಗ್ತಾರೆ. ಅದಾದ್ಮೇಲೆ ಕೈ ಹಿಡಿದಿದ್ದು ಆಯುಷ್ ಬದೋನಿ, ಯಂಗ್ ಸ್ಟಾರ್ ಗುರು. ನೂರ ಐವತ್ತೇಳು ಸ್ಟ್ರೈಕ್ ರೇಟ್ ನಲ್ಲಿ ಮೂವತ್ತ ಐದು ಬಾಲ್ನಲ್ಲಿ ಐವತ್ತೈದು ರನ್ ಹೊಡೆದು ಐದು ಫೋರ್ ಒಂದು ಸಿಕ್ಸ್ ಹಾಫ್ ಸೆಂಚುರಿನೇ ಹೊಡ್ಕೊಂಡ್ಬಿಡ್ತಾರೆ ಗುರು. ಇನ್ನು ಕೃಣಾಲ್ ಪಾಂಡ್ಯ ನಾಲ್ಕು ಬಾಲ್ಗೆ ಮೂರು ರನ್ ಹೊಡೆದ್ಬಿಟ್ಟು ಔಟ್ ಆದ್ರೆ, ಇನ್ನು ಆಯುಷ್ ಖಾನ್ ಅಲ್ಲ ಅವರು ಹದಿನಾರು ಬಾಲ್ನಲ್ಲಿ ಇಪ್ಪತ್ತು ರನ್ ಹೊಡಿತಾರೆ ಗುರು. ಇದರಲ್ಲಿ ಎರಡು ಫೋರ್ ಕೂಡ ಇರ್ತವೆ. ಸೊ ಇಬ್ರು ಲೋಯರ್ ಆರ್ಡರ್ ಇವತ್ತು Kl Rahul ಅವರ ತಂಡನ ಒಂಥರ ಬ್ಯಾಕಪ್ ಮಾಡಿ ಅವರ ಪ್ರೆಸ್ಟೇಜ್ ಸ್ವಲ್ಪ ಉಳಿಸ್ಕೊಳ್ಳೋಕೆ ಕಾರಣ ಆಗಿದ್ದು ಆಯುಷ್ ಬಡೋನಿ ಅವರು. ಸೊ ಇವರು ಏನಾದ್ರು ಕೈ ಕೊಟ್ಟಿದ್ರೆ ಇವತ್ತು ಐವತ್ತು ರನ್ ಲೆಸ್ ಮಾಡ್ಕೊಂಡ್ಬಿಡಿ, ಅಲ್ಲಿಗೆ ನೂರ ಆರು ರನ್ಗೆ ಬಂದ್ಬಿಟ್ಟಿರೋದು. ಸೊ ನಿಮ್ಗೇನ್ ಅನ್ಸುತ್ತೆ ಈ ಡಿ ಸಿ ವಿರುದ್ಧ ಎಲ್ ಎಸ್ ಜಿ ಈ ಬ್ಯಾಟಿಂಗ್ ನೋಡಿ? But D C bowling attack ನ ನೋಡೋದಾದ್ರೆ ಖಲೀಲ್ ಅಹಮದ್ ಅವರು ನಾಲ್ಕು ಓವರ್ಗೆ ನಲವತ್ತ ಒಂದು ರನ್ ಕೊಟ್ಟು ಇವತ್ತು ಸ್ವಲ್ಪ ಎಕ್ಸ್ಪೆನ್ಸಿವ್ ಆದ್ರೂ ಕೂಡ ಎರಡು ವಿಕೆಟ್ ನ ತಗೊಳ್ತಾರೆ. ಈ ಪಿಚ್ ನಲ್ಲಿ ಅದು ಮ್ಯಾಟ್ರೇ ಆಗೋದಿಲ್ಲ. ಬಟ್ ಇಶಾಂತ್ ಶರ್ಮಾ ನಾಲ್ಕು ಓವರ್ನಲ್ಲಿ ಮೂವತ್ತಾರು ರನ್ ಕೊಟ್ಟು ಒಂದು ವಿಕೆಟ್ ನ ತಗೊಂಡ್ರೆ ಕೊನೆಯ ಓವರ್ನಲ್ಲಿ ಸ್ವಲ್ಪ ಹೊಡೆತ ತಿಂತಾರೆ. ಇನ್ನು ಮುಖೇಶ್ ಕುಮಾರ್ ನಾಲ್ಕು ಓವರ್ ನಲವತ್ತೊಂದು ರನ್ ಒಂದು ವಿಕೆಟ್ ನ ತಗೊಳ್ತಾರೆ. ಬಟ್ ಯಾಕೋ ಮುಖೇಶ್ ಶರ್ಮಾ ಅವರಿಂದ ಅಷ್ಟು ಪರ್ಫಾರ್ಮೆನ್ಸ್ ಇತ್ತೀಚೆಗೆ ಬರ್ತಾ ಇಲ್ಲ. ಇನ್ನು ಅಕ್ಷರ್ ಪಟೇಲ್ ಅವರು ನಾಲ್ಕು ಓವರ್ನಲ್ಲಿ ಇಪ್ಪತ್ತಾರು ರನ್ ಕೊಟ್ಬಿಟ್ಟು ಯಾವುದೇ ವಿಕೆಟ್ ನ ತಗೊಳ್ಳೋದಿಲ್ಲ. ಬಟ್ ಒಳ್ಳೆ ಎಕನಾಮಿಕ್ ಮೇಂಟೈನ್ ಮಾಡಿದ್ದಾರೆ ಇವರು. ಆರು ಪಾಯಿಂಟ್ ಐದು ರನ್ ಅಷ್ಟೇನೆ ಓವರ್ಗೆ ಕೊಟ್ಟಿರೋದು. ಇನ್ನು ಕುಲ್ದೀಪ್ ಯಾದವ್ ನಾಲ್ಕು ಓವರ್ಗೆ ಕೊಟ್ಟಿರೋದು ಕೇವಲ ಇಪ್ಪತ್ತೇ ರನ್ ಗುರು. ಮೂರು ವಿಕೆಟ್ ನ ತಗೊಳ್ಳೋದ್ರ ಮೂಲಕ player of the match award ಕೂಡ ಇವರೇನೆ ತಗೊಂಡ್ಬಿಟ್ಟಿದ್ದಾರೆ.
ಇನ್ನು ಡಿ ಸಿ ಅವರ ಬ್ಯಾಟಿಂಗ್ ಅಟ್ಯಾಕ್ ನ ನೋಡೋದಾದ್ರೆ ಪೃಥ್ವಿ ಶಾ ಇವತ್ತು ಕೂಡ ಅಬ್ಬರ್ಸೋಕೆ ಸ್ಟಾರ್ಟ್ ಮಾಡ್ತಾರೆ ಗುರು. ಬಟ್ ಮತ್ತೆ ಅದೇ ರಾಗ ಅದೇ ತಾಳ ಅನ್ನೋ ಹಾಗೆ ಅದನ್ನ ಕನ್ವರ್ಟ್ ಮಾಡೋದ್ರಲ್ಲಿ ಯಾಮಾರ್ತಾ ಇದ್ದಾರೆ ಪೃಥ್ವಿ ಶಾ ಅವರು. ಇಪ್ಪತ್ತೆರಡು ಬಾಲ್ನಲ್ಲಿ ಮೂವತ್ತ ಎರಡು ರನ್ ಹೊಡಿತಾರೆ. ಇದರಲ್ಲಿ ಆರು ಫೋರ್ ಏನೇ ಇರ್ತವೆ ಗುರು. ಇವ್ರ ಹತ್ರ ರನ್ ಗಿನ್ನೆಲ್ಲ ಓಡೋ ಸೀನ್ ಇಲ್ಲ ಗುರು. ಹೊಡೆದ್ರೆ ಫೋರ್ ಇಲ್ಲ ಸಿಕ್ಸ್ ಏನೇ ರನ್ ನೋಡ್ಬೇಕು ಅಂದ್ರೆ ಎಲ್ಲ ಅಪರೂಪ ಸಿಂಗಲ್ ಟುಡಿ ಮದ್ ಮಧ್ಯದಲ್ಲಿ ತಗೊಳ್ತಾರೆ ಅಷ್ಟೇನೆ ನಮ್ಮ ಶಾ ಅವರು. ಇನ್ನು ಡೇವಿಡ್ ವಾರ್ನರ್ ತಮ್ಮ ಚೀಪಿ ಶಾಟ್ ನ ಹೊಡಿಯೋಕ್ ಹೋಗ್ಬಿಟ್ಟು ಕಾಲ್ಗೆ ಹೊಡೆದ್ಬಿಟ್ಟು ಬಾಲು ಹೋಗ್ಬಿಟ್ಟು ವಿಕೆಟ್ಗೆ ಹೊಡೆದ್ಬಿಡುತ್ತೆ ಗುರು. ಒಂಥರ ಫನ್ನಿ ಆಗಿತ್ತು ಅದು. ಬೇಕಿತ್ತ ಇದು ಈ ಶಾಟ್ ನನ್ಗೆ ಅಂತ ಅನ್ಕೊಂಡಿರ್ತಾರೆ ವಾರ್ನರ್ ಅವರು. ಬಟ್ ಯಶ್ ಠಾಕೂರ್ ಅವರು ಅದನ್ನ ಎತ್ತಾಕೊಂಡ್ಬಿಡ್ತಾರೆ ವಿಕೆಟ್ ನ. ಇನ್ನು ಜೋ ಫೋರೆಸ್ ಹೆಸರೇನೆ ವಿಚಿತ್ರವಾಗಿದೆ ಗುರು, ಆಸ್ಟ್ರೇಲಿಯನ್ ಪ್ಲೇಯರ್ ಇವರು. ಇವ್ರ ಬಗ್ಗೆ ಮ್ಯಾಕ್ಸಿ ಕೂಡ ಟ್ವೀಟ್ ಮಾಡಿದ್ದಾರೆ, she is youngster good player, ಒಳ್ಳೆ ಟ್ಯಾಲೆಂಟೆಡ್ ಪ್ಲೇಯರ್, ಆಸ್ಟ್ರೇಲಿಯನ್ ನಲ್ಲಿ ಇಂತರ ಯಂಗ್ಸ್ಟರ್ನ ನೀವು ಗುರುತು ಮಾಡಿದರೆ ಚೆನ್ನಾಗಿ ಆಡ್ತಾರೆ ಅಂತ ಎಲ್ಲ ಟ್ವೀಟ್ ಮಾಡಿದ್ದಾರೆ. ಬಟ್ ಮೂವತ್ತ ಐದು ಬಾಲ್ನಲ್ಲಿ ಐವತ್ತೈದು ರನ್ ಹೊಡಿತಾರೆ. ಇದರಲ್ಲಿ ಎರಡು ಫೋರ್ ಇದ್ರೆ ಐದು ಸಿಕ್ಸರ್ಸ್ ಇದಾವೆ ಗುರು. ಎಲ್ಲರ ಹತ್ರನೂ ಫೋರ್ ಜಾಸ್ತಿ ಇದ್ರು ಸಿಕ್ಸಸ್ ಇರ್ತವೆ ಕಮ್ಮಿ ಆಗಿ. ಬಟ್ ಇದರಲ್ಲಿ ಉಲ್ಟಾ ಆಗ್ಬಿಟ್ಟಿದೆ ಗುರು. ಎರಡೇ ಎರಡು ಫೋರ್ ಐದು ಸಿಕ್ಸ್, ನೂರ ಐವತ್ತ ಏಳು ಸ್ಟ್ರೈಕ್ ರೇಟ್ ನೊಂದಿಗೆ ಬ್ಯಾಟಿಂಗ್ ಬೀಸಿರೋದು ಈ ಜೆ ಫೋರೆಸರ್ ಎಂ ಸಿ ಗುರುಕ್. ಇವರು ಡಿ ಸಿಗೆ ಆಪತ್ ಬಾಂಧವನಾಗಿ ಮೂಡ್ ಬರ್ತಾರೆ ಗುರು. ಸ್ಟಾರ್ಟಿಂಗ್ ಎರಡು ವಿಕೆಟ್ ಬೇಗ ಉದ್ರೋದಾದ್ಮೇಲೆ ಹಾಗೂ ಪಂತಣ್ಣ ಕಮ್ಮಿನ ಗುರು, ಇಂಜುರಿಯಿಂದ ಕಮ್ ಬ್ಯಾಕ್ ಮಾಡಿದ್ಮೇಲೆ ಚಿಂದಿಯಾಗಿ ಆಡ್ತಿದ್ದಾರೆ. ಇಪ್ಪತ್ನಾಲ್ಕು ಬಾಲ್ನಲ್ಲಿ ನಲವತ್ತ ಒಂದು ರನ್, ನಾಲ್ಕು ಫೋರ್, ಎರಡು ಸಿಕ್ಸಸ್ ಗುರು. ಇನ್ನು ಪಂತ್ ಅವರು ಬೇಗ ಔಟ್ ಆದ್ರೂ ಕೂಡ ಈ ಮಿಡ್ಲ್ ಆರ್ಡರ್ಸ್ ನಲ್ಲಿ ಇವರಿಬ್ರು ಸಖತ್ತಾಗಿ ಆಡಿದ ಕಾರಣ ಆಗಲೇ ಗೆಲುವಿನ ದಡನ ಮುಟ್ಸಿರ್ತಾರೆ ಇವರಿಬ್ರು ಕೂಡ. ಅದಾದ್ಮೇಲೆ ಸ್ಟಬ್ಸ್ ಹಾಗೂ ಶೈ ಹೋಪ್ ಅವರು ಬಾಲ್ ಟು ಬಾಲ್ ರನ್ ಆಡೇನೆ ಮ್ಯಾಚ್ ನ ಗೆಲ್ಲಿಸ್ಬಿಡ್ತಾರೆ ಗುರು. ಸೊ ಕೊನೆಗೂ ಕೂಡ ಈ ಮ್ಯಾಚ್ ನ ಗೆದ್ದಿದ್ದು ಡಿ ಸಿ. ನೂರ ಅರವತ್ತೇಳು ರನ್ ಟಾರ್ಗೆಟ್ ನ ಕೊಟ್ಟಿರ್ತಾರೆ ಎಲ್ ಎಸ್ ಜಿ ಅವರು. ಬಟ್ ಇವರು ಹದಿನೆಂಟು ಓವರ್ ಒಂದು ಬಾಲ್ಗೆನೆ ನೂರ ಎಪ್ಪತ್ತು ರನ್ ಹೊಡೆಯೋದ್ರ ಮೂಲಕ ಇನ್ನು ಮೂರ್ ರನ್ ಎಕ್ಸ್ಟ್ರಾ ಹೊಡಿತೀವಿ ಗುರು ನಾವು ಅನ್ನೋ ರೇಂಜ್ಗೆ ಈ ಮ್ಯಾಚ್ ನ ಗೆಲ್ತಾರೆ ಗುರು. ಸೊ ಇಲ್ಲಿಗೆ ಕತೆ ಮುಗೀತು ಅನ್ನೋ ರೇಂಜ್ಗೆ ಆಡಿದ್ದು ಎಲ್ ಎಸ್ ಜಿ ಅವ್ರದ್ದು ಗುರು. ಸೊ ಎಲ್ ಎಸ್ ಜಿ ಅವ್ರಿಗೂ ಕೂಡ ಈ ಸೀಸನ್ ಯಾಕೋ ಅಷ್ಟು ಉತ್ತಮವಾಗಿ ಕಾಣಿಸ್ಕೊಂಡು ಬರ್ತಾ ಇಲ್ಲ. ಬಟ್ ಆದ್ರೂ ಕೂಡ ಬೆಟರ್ ಟೀಮ್ ಆಗಿದೆ ಗುರು. ಬೇರೆ ತಂಡಗಳಿಗೆಲ್ಲ ಹೋಲಿಸ್ಕೊಂಡ್ರೆ ನಮ್ಮ ಆರ್ ಸಿ ಬಿ ಇವ್ರಿಗಿಂತ ಕಳಪೆಯಾಗಿ ಆಡ್ತಾ ಇದ್ದಾರೆ ಅನ್ನೋದೇನೆ ತುಂಬಾ ಬೇಜಾರಾಗುವಂತ ವಿಚಾರ. ಸೊ ನಿಮ್ಗೇನ್ ಅನ್ಸುತ್ತೆ, ನಮ್ಮ R C B come back ಮಾಡ್ತಾರಾ ಹಾಗೂ ಈ ಡಿ ಸಿಯ ಗೆಲುವಿನ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. ಅಲ್ಲಿವರೆಗೂ tata, bye bye, see you.